ಅವರಿಗೆ ಆರೋಗ್ಯ ತಪಾಸಣೆ ಮಾಡುವಂಥದ್ದು ಹೀಗೆಲ್ಲ ಮಾಡ್ತೀವಿ. ಅದೇ ರೀತಿ ಅವರಿಗೆ ಪ್ರೋತ್ಸಾಹಧನವಾಗಿ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಂತ ಇದೆ, ಅದನ್ನು ಸಹ ನಾವು ಪ್ರೋತ್ಸಾಹಧನವಾಗಿ ಅವರಿಗೆ ನೀಡುವಂಥದ್ದು. ಈ ಒಂದು ಪೋಷಣ ಸೆಪ್ಟೆಂಬರ್ ಮಾಹೆ ಅದೇ ಒಂದು ಚಟುವಟಿಕೆಯನ್ನು ಮಾಡುವುದರ ಮುಖಾಂತರ ಒಂದು ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಮಕ್ಕಳಲ್ಲೂ ಸಹ ಒಂದು ಆರೋಗ್ಯ ತಪಾಸಣೆ ಮಾಡುವಂಥದ್ದು. ಮಗುಗೆ ಎತ್ತರಕ್ಕೆ ತಕ್ಕ ಮ ತೂಕ ಇರಬೇಕು, ತೂಕಕ್ಕೆ ತಕ್ಕ ಎತ್ತರ ಮಗು ಇರಬೇಕು. ಒಂದು ವೇಳೆ ಇಲ್ಲ ಅಂದರೆ ಆ ಮಗುವನ್ನು ಗುರುತಿಸಿ ಕಡಿಮೆ ತೂಕದ ಮಗು, ಅತಿ ಕಡಿಮೆ ತೂಕದ ಮಗು, ಸ್ಯಾಮ್ ಮತ್ತು ಮ್ಯಾಮ್ ಮಗು ಅಂತೇಳಿ ಗುರುತು ಮಾಡ್ತೀವಿ. ಆ ಗುರುತು ಮಾಡಿದ ಮಗುವನ್ನು ತಾಯಂದಿರಿಗೆ ತಿಳುವಳಿಕೆ ಹೇಳುವಂಥದ್ದು, ಈ ಮಗು ಯಾಕೋ ಕಡಿಮೆ ತೂಕ ಆಗ್ತಾ ಇದೆ, ಅವನಿಗೆ ಆರೋಗ್ಯ ತಪಾಸಣೆ ಮಾಡಿಸಿ ಇಂಥ ಪಿ ಎಚ್ ಸಿ ಡಾಕ್ಟರ್ ಹತ್ರ ಹೋಗಿ ಅಲ್ಲಿ ನಿಮಗೆ ಆ ಮಗುಗೆ ತೂಕ ವಿಟಮಿನ್ಸ್ ಆಗಿರ್ಬೋದು, ಅವ್ರುಗಳನ್ನು ನೀವು ಹದಿನೈದು ದಿನಗಳ ಆ ಮಗುನ ಇಟ್ಟು ಅಲ್ಲಿ ಆ ಮಗು ತೂಕ ಹೆಚ್ಚಿಗೆ ಆಗುವವರೆಗೂ ಅದಕ್ಕೆ ವಿಟಮಿನ್ಸ್ ಭರಿತ ಒಂದು ಆಹಾರವನ್ನು ನೀಡುವಂಥದ್ದು ಆಗ್ತಾ ಇದೆ. ಅದರಲ್ಲೂ ಸಹ ಹದಿಹರೆಯದ ಹೆಣ್ಮಕ್ಳು ಅಂತ ನಾವೇನು ಹೇಳ್ತೀವಿ, ಅವರಲ್ಲೂ ಸಹ ಹೆಚ್ಚಿನದಾಗಿ ರಕ್ತಹೀನತೆ ಉಂಟಾಗ್ತಾ ಇದೆ. ಕಾರಣ ಏನಪ್ಪ ಅಂದರೆ ಸರಿಯಾದ ಪ್ರಮಾಣದಲ್ಲಿ ಸಮತೋಲನ ಆಹಾರವನ್ನು ನೀಡದೇ ಇರುವುದು. ಈಗಲೂ ಸಹ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಹುಟ್ಟಿದರೆ ತಾತ್ಸರ ಮನೋಭಾವನೆಯಿಂದ ನೋಡ್ತೀವಿ. ಹೆಣ್ಣು ಮಕ್ಕಳಿಗೆ ಒಂದು ರೀತಿ ಆಹಾರ ನೀಡುವಂಥದ್ದು, ಗಂಡು ಮಕ್ಕಳಿಗೆ ಒಂದು ರೀತಿ ಆಹಾರವನ್ನು ನೀಡುವಂಥದ್ದು, ತಾರತಮ್ಯತೆ ಮನೋಭಾವನೆ. ಆ ತಾರತಮ್ಯತೆ ಮನೋಭಾವನೆ ಒಂದು ಕುಟುಂಬದಿಂದ ಪ್ರಾರಂಭ ಆಗುತ್ತೆ. ಸೊ ಒಂದು ಗಂಡು ಮಗು ಹೊರಗಡೆ ಹೋಗಿದೆ ಅಂದರೆ ಎಷ್ಟೊತ್ತಾದರೂ ಬರಲಿ, ಆದರೆ ಅದೇ ಹೆಣ್ಮಗಳು ಹೊರಗಡೆ ಹೋಗಿದ್ದಾಳಂದರೆ ಬರಲಿಲ್ಲ ಅನ್ನುವಂಥದ್ದು. ಅದೇ ರೀತಿ ಶಾಲೆಗೆ ಮಕ್ಕಳನ್ನು ಸೇರಿಸ್ತಾರೆ. ಗಂಡು ಮಕ್ಕಳಿಗೆ ಒಳ್ಳೆಯ ಒಂದು ಶಾಲೆಗೆ ಸೇರಿಸುವಂಥದ್ದು, ಹೆಣ್ಮಕ್ಳಿಗೆ ಎಷ್ಟಾದರೂ ಅವಳು ಬೇರೆ ಮನೆಗೆ ಹೋಗಿ ಹೋಗೋಳು, ಎಷ್ಟೇ ಓದಿಸಿದ್ರು ನಾಳೆ ನಮ್ಮನ್ನು ಬಿಟ್ಟು ಹೋಗ್ತಾಳೆ. ಗಂಡು ಮಗು ಅದೇ ಗಂಡು ಮಕ್ಕಳಿಗೆ ಓದಿಸಿದ್ರೆ ನಾವು ಅವರು ನಮ್ಮನ್ನು ಸಾಕ್ತಾರೆ ಅನ್ನೋ ಮನೋಭಾವನೆ ಇದು ಹೋಗಬೇಕು. ಸುಮಾರು ಎರಡು ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಸಾವಿರ.
ಪುರುಷರಿದ್ದರೆ ಒಂಬೈನೂರ ನಲವತ್ತು ಮಹಿಳೆಯರಿದ್ದರು. ಆದರೆ ಅದು ಸಹ ಇದೇ ರೀತಿ ಮುಂದುವರಿತಾ ಇದೆ. ನಮ್ಮ ಹಲವು ಗ್ರಾಮ ಪಂಚಾಯತಿಯಲ್ಲಿ ಎಲ್ಲಿ ಹೆಣ್ಮಕ್ಳ ಸ್ಟ್ರೆಂತ್ ಜಾಸ್ತಿ ಇದೆ, ಮಹಿಳೆಯರ ಸ್ಟ್ರೆಂತ್ ಜಾಸ್ತಿ ಇದೆ, ಅವನ್ನು ಗುರುತಿಸಿ ನಮ್ಮ ಮಾನ್ಯ ಸಿ ಒ ಸಾಹೇಬರು ಪಿ ಡಿ ಒಗಳಿಗೆ ಸನ್ಮಾನ ಮಾಡಿದರು. ಯಾಕೆಂದರೆ ಅಲ್ಲಿ ಸರ್ಕಾರೇತರ ಒಂದು ಇಲಾಖೆ ಆಗಿರ್ಬೋದು, ಚುನಾಯಿತ ಪ್ರತಿನಿಧಿಗಳಾಗಿರ್ಬೋದು, ಹೆಣ್ಣು ಮಕ್ಕಳ ಒಂದು ಯಾವುದೇ ರೀತಿಯ ತಾತ್ಸಾರ ಮನೋಭಾವನೆ ಇಲ್ಲದೇ ಹೆಣ್ಣು ಮಕ್ಕಳ ಒಂದು ಜನನಕ್ಕೆ ಹೆಚ್ಚಿನ ಉತ್ತೇಜನ ನೀಡುವಂತೆ. ಎಕ್ಸಾಂಪಲ್, ನಮ್ಮ ಇಲಾಖೆಯಲ್ಲಿ ಏನು ಭಾಗ್ಯಲಕ್ಷ್ಮಿ ಯೋಜನೆ ಆಗಿರ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನೆ, ಇವೆಲ್ಲವೂ ಸಹ ಮಕ್ಕಳ ಒಂದು ಎಜುಕೇಷನ್ಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಇಲಾಖೆ ನೀಡ್ತಾ ಇದೆ. ಸುಕನ್ಯಾ ಸಮೃದ್ಧಿ ಅಂದರೆ ಅದೇ ಭಾಗ್ಯಲಕ್ಷ್ಮಿನೇ ಸುಕನ್ಯಾ ಸಮೃದ್ಧಿ.